ವಿಶ್ವಕಪ್ನಲ್ಲಿ ಪಾಕಿಸ್ತಾನ ತಂಡವು ಇಲ್ಲಿಯವರೆಗೆ ಉತ್ತಮ ಆಟ ಪ್ರದರ್ಶಿಸಲು ಸಾಧ್ಯವಾಗಿಲ್ಲ. ಮೊದಲ ಪಂದ್ಯದಲ್ಲಿ ಅಮೆರಿಕ ವಿರುದ್ಧ ಸೋತಿದ್ರೆ, ಎರಡನೇ ಪಂದ್ಯದಲ್ಲಿ ಭಾರತ ವಿರುದ್ಧ ಸೋಲು ಕಂಡಿತ್ತು. ಸದ್ಯ ಇದೀಗ ಬಾಬರ್ ಆಜಾಮ್ ತಂಡ ಗ್ರೂಪ್ ಹಂತದಲ್ಲೇ ಹೊರಬೀಳುವ ಹಂತದಲ್ಲಿದೆ. ಇನ್ನು ಜೂನ್ 11ರಂದು ಅಂದ್ರೆ ಇಂದು ಕೆನಡಾ ವಿರುದ್ಧ ಮೂರನೇ ಪಂದ್ಯ ಮತ್ತು ಜೂನ್ 16ರಂದು ನಾಲ್ಕನೇ ಪಂದ್ಯವನ್ನು ಆಡಬೇಕಾಗಿದೆ. ಭಾರತದ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಿರುವ ಪಾಕಿಸ್ತಾನಕ್ಕೆ ಇದೀಗ ಸೂಪರ್ 8 ತಲುಪಲು ಟೀಂ ಇಂಡಿಯಾದ ಕೃಪಾ ಕಟಾಕ್ಷ ಬೇಕಾಗಿದೆ. ಭಾರತವನ್ನ ಹೊರತುಪಡಿಸಿ ಎ ಗುಂಪಿನಲ್ಲಿ ಪಾಕಿಸ್ತಾನ, ಅಮೆರಿಕ, ಕೆನಡಾ ಮತ್ತು ಐರ್ಲೆಂಡ್ ತಂಡಗಳಿವೆ. ಭಾರತ ಆಡಿರುವ ಎರಡು ಪಂದ್ಯಗಳಲ್ಲೂ ಗೆದ್ದು ಪಾಯಿಂಟ್ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿದೆ. ಖಾತೆಯಲ್ಲಿ 4 ಅಂಕಗಳಿವೆ. ಅಮೆರಿಕ ಕೂಡ ತನ್ನ ಎರಡೂ ಪಂದ್ಯಗಳನ್ನ ಗೆದ್ದು 4 ಅಂಕಗಳನ್ನ ಪಡೆದಿದೆ. ಇನ್ನು ಭಾರತದ ನೆಟ್ ರನ್ ರೇಟ್ +1.455 ಮತ್ತು ಅಮೆರಿಕದ +0.626 ಆಗಿದೆ. ಕೆನಡಾ ಎರಡೂ ಪಂದ್ಯಗಳಲ್ಲಿ ಒಂದನ್ನ ಗೆದ್ದಿದ್ದು 0.274 ನೆಟ್ ರನ್ ರೇಟ್ ಮೂಲಕ ಮೂರನೇ ಸ್ಥಾನದಲ್ಲಿದೆ. ಪಾಕಿಸ್ತಾನ ಮತ್ತು ಐರ್ಲೆಂಡ್ ಒಂದೇ ಒಂದು ಗೆಲುವು ಪಡೆದಿಲ್ಲ. ಎರಡೂ ತಂಡಗಳು ಕ್ರಮವಾಗಿ 4 ಮತ್ತು 5ನೇ ಸ್ಥಾನದಲ್ಲಿವೆ. ಪಾಕಿಸ್ತಾನದ ನೆಟ್ ರನ್ ರೇಟ್ -0.150 ಮತ್ತು ಐರ್ಲೆಂಡ್ -1.712 ಆಗಿದೆ. ಪಾಕಿಸ್ತಾನ ಸೂಪರ್ 8 ತಲುಪಲು ಹೇಗೆ ಸಾಧ್ಯ? ಪಂದ್ಯಾವಳಿಯನ್ನ 20 ತಂಡಗಳ 4 ಗುಂಪುಗಳಾಗಿ ವಿಂಗಡಿಸಲಾಗಿದೆ. ಪ್ರತಿ ಗುಂಪಿನಿಂದ 2-2 ತಂಡಗಳು ಸೂಪರ್ -8ಗೆ ಹೋಗುತ್ತವೆ. ಸದ್ಯದ ಪರಿಸ್ಥಿತಿ ನೋಡಿದ್ರೆ ಎ ಗುಂಪಿನಲ್ಲಿ ಪಾಕಿಸ್ತಾನ 4ನೇ ಸ್ಥಾನದಲ್ಲಿದ್ದು ಪರಿಸ್ಥಿತಿ ಹದಗೆಟ್ಟಿದೆ. ಸೂಪರ್ -8ರ ನಿರೀಕ್ಷೆಯನ್ನ ಜೀವಂತವಾಗಿರಿಸಿಕೊಳ್ಳಬೇಕಾದ್ರೆ ಉಳಿದೆರಡು ಪಂದ್ಯಗಳನ್ನ ಗೆಲ್ಲಲೇಬೇಕು. ಕೇವಲ ಗೆಲುವು ಸಾಕಾಗುವುದಿಲ್ಲ, ದೊಡ್ಡ ಅಂತರದಿಂದ ಗೆಲ್ಲುವ ಮೂಲಕ ತನ್ನ ನೆಟ್ ರನ್ ರೇಟ್ ನ ಸುಧಾರಿಸಬೇಕಾಗ್ತದೆ. ಇನ್ನುಳಿದ ಎರಡು ಪಂದ್ಯಗಳಲ್ಲಿ ಪಾಕಿಸ್ತಾನ ಗೆದ್ರೂ ಸೂಪರ್ -8ರಲ್ಲಿ ಸ್ಥಾನ ಖಚಿತವಾಗುವುದಿಲ್ಲ. ಭಾರತದ ಕೃಪೆ ಬೇಕೇ ಬೇಕು. ಅಂದರೆ ಭಾರತ ಮುಂಬರುವ ಎರಡು ಪಂದ್ಯಗಳಲ್ಲಿ ಅಮೆರಿಕ ಮತ್ತು ಕೆನಡಾವನ್ನ ಸೋಲಿಸಬೇಕು. ಅಷ್ಟೇ ಅಲ್ಲ, ಅದರ ನಿವ್ವಳ ರನ್ ರೇಟ್ ಕುಸಿತ ಕಾಣುವಂತೆ ಮಾಡಬೇಕು. ಹೀಗಾದ್ರೆ ಮಾತ್ರ ಪಾಕಿಸ್ತಾನಕ್ಕೆ ಲಾಭವಾಗಲಿದೆ.